ಫ್ರೆಂಡ್ಸ್, ಇವಾಗ ಹೆಲ್ತಿಯಾಗಿರುವಂಥ ಕಡಲೆಪುರಿ ಉಂಡೆ ಮಾಡೋಣ ಬನ್ನಿ. ಹೇಗೆ ಮಾಡೋಣ ಅಂತ ನೋಡೋಣ. ಮನೆಯಲ್ಲಿ ಕಡಲೆಪುರಿ ಇತ್ತು, ಹಾಗಾಗಿ ನಾನು ಬೆಲ್ಲ ಕೂಡ ಮನೇಲಿ ಯಾವಾಗಲೂ ಇದ್ದೇ ಇರುತ್ತೆ. ಹಾಗಾಗಿ ಇವಾಗ ಕಡಲೆಪುರಿನೂ ಕೂಡ ಇತ್ತು. ಇವಾಗ ಒಂದು ಸಿಂಪಲಾಗಿ ಒಂದು ಪುರಿ ಉಂಡೆ ಮಾಡೋಣ ಅಂತ ರೆಡಿ ಮಾಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋಣ ಅಂತ ನೋಡೋಣ. ಮತ್ತು ನಾವು ಚಿಕ್ಕವರಿದ್ದಾಗ ಇದನ್ನು ತುಂಬ ತಿಂತಾಯಿದ್ವು. ಇಲ್ಲಾಂದ್ರೂ 5 ಪೈಸೆಗೊಂದು ಆ ಥರ ಎಲ್ಲ ಸಿಗ್ತಾಯಿತ್ತು. ಇವಾಗ ಅದು ತುಂಬಾ ಕನಸಾಗಿದೆ. ಬನ್ನಿ ಇವಾಗ ಹೇಗೆ ಮಾಡೋಣ ಅಂತ ನೋಡೋಣ. ಫ್ರೆಂಡ್ಸ್, ಇವಾಗ ಮೊದಲಿಗೆ ನಾನು ಕಡಲೆಪುರಿನ ಇವಾಗ ಅಳತೆ ಮಾಡಿ ನಾನು ಈ ಬಟ್ಲಲ್ಲೇ ಹಾಕೋತಾ ಇದ್ದೀನಿ. ಈ 3 ಬಟ್ಲಷ್ಟು ನಾನು ಕಡಲೆಪುರಿನ ತೊಗೊಂಡಿದ್ದೀನಿ. ಕಡಲೆಪುರಿನ ನೀಟ್ ಮಾಡ್ಕೊಂಡಿದ್ದೀನಿ ನಾನು. ಸ್ವಲ್ಪ ಏನಾದ್ರು ಕಸ ಏನೇ ಇದ್ದರೂ ಅದು ನೀಟ್ ಮಾಡ್ಕೋಬೇಕು. ಮತ್ತು ಕಡಲೆಪುರಿ ಫ್ರೆಶ್ ಆಗಿ ಮತ್ತು ಗರಿ ಗರಿಯಾಗಿರಬೇಕು. ಆವಾಗಲೇ ಕಡಲೆಪುರಿ ಉಂಡೆ ಚೆನ್ನಾಗಿ ಬರೋದು. ನೋಡಿ, ಇವಾಗ 3 ಬಟ್ಲಷ್ಟು ನಾನು ಕಡಲೆಪುರಿ ತೊಗೊಂಡಿದ್ದೀನಿ. ಮನೇಲೇ ಇತ್ತು ಕಡಲೆಪುರಿ, ಹಾಗಾಗಿ ನಾನು ಕಡಲೆಪುರಿ ಉಂಡೆ ಮಾಡೋಣ ಅಂತ ಇವತ್ತು ರೆಡಿ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ಒಂದು ಸ್ಟವ್ ಮೇಲೆ ಒಂದು ಕಡೆ ಇಟ್ಟು 1.25 ಕಪ್ ಬಟ್ಲಷ್ಟು ಬೆಲ್ಲ ಹಾಕೋತಾ ಇದ್ದೀನಿ ನಾನು. ಯಾವ ಬಟ್ಲಲ್ಲಿ ನಾನು ಕಡಲೆಪುರಿ ತೊಗೊಂಡಿದ್ದೆ ಅದೇ ಬಟ್ಲಲ್ಲಿ ನಾನು 1.25 ಕಪ್ಪು ಬಟ್ಲು ಬೆಲ್ಲ ಹಾಕ್ಕೊಂಡಿದ್ದೀನಿ. ಇವಾಗ 1/4 ಬಟ್ಲಷ್ಟು ನೀರನ್ನ ಕೂಡ ಹಾಕೋತಾ ಇದ್ದೀನಿ. ಬೆಲ್ಲ ನೀಟಾಗಿ ಕರಗಬೇಕು. ಯಾವಾಗಲೂ ಅಷ್ಟೇ ಈ ಥರ ಪಾಕೆಲ್ಲ ಮಾಡ್ಕೋಬೇಕಾದ್ರೆ ಮೀಡಿಯಮ್ ಉರಿಲೇ ಇಟ್ಕೋಬೇಕು, ತುಂಬ ಹೈ ಫ್ಲೇಮಲ್ಲೇ ಇಟ್ಕೋಬಾರ್ದು. ನೋಡಿ, ಇವಾಗ ಬೆಲ್ಲ ಎಲ್ಲ ಕರಗ್ತಾ ಇದೆ. ಆದಷ್ಟು ಚೆನ್ನಾಗಿರೋ ಬೆಲ್ಲ ತಗೊಳ್ಳಿ. ಒಂದೊಂದು ಬೆಲ್ಲ ಹುಳಿ ಇರುತ್ತೆ, ಹಾಗಾಗಿ ನಾನು ಹೇಳ್ತಾ ಇರೋದು. ಇವಾಗ ಇದನ್ನು ಸ್ವಲ್ಪ ಒಂದು ಬೇರೆ ಪಾತ್ರೆಗೆ
ಇದನ್ನು ಸೋದಿಸ್ಕೊಳ್ಳೋಣ. ಕಸ ಮತ್ತು ಕಲ್ಲೇನಿದ್ರೆ ಈ ಥರ ಸೋದಿಸೋದ್ರಿಂದ ನೀಟಾಗುತ್ತೆ.
ನೋಡಿ, ಇವಾಗ ಅದೇ ಕಡೆನೇ ಇವಾಗ ನೀಟಾಗಿ ವಾಶ್ ಮಾಡಿ ಇವಾಗ ಮತ್ತೆ ಇವಾಗ ಸೋಸಿಟ್ಕೊಂಡಿರೋಂಥ ಬೆಲ್ಲದ ನೀರನ್ನ ಹಾಕ್ತಾಯಿದ್ದೀನಿ. ಇವಾಗ ಇದು ಚೆನ್ನಾಗಿ ಕುದಿ ಬರಬೇಕು. ಇದನ್ನು ಅಷ್ಟೇ ಮೀಡಿಯಮ್ ಉರಿಯಲ್ಲೇ ಇದನ್ನೆಲ್ಲ ಗಟ್ಟಿ ಪಾಕ ಮಾಡ್ಕೋಬೇಕು ಇದನ್ನು. ಆವಾಗಲೇ ಪೂರಿ ಉಂಡೆ ಚೆನ್ನಾಗಿ ಬರುತ್ತೆ ಗರಿ ಗರಿಯಾಗಿ. ನೋಡಿ, ಕುದೀತಾ ಇದೆ. ಆವಾಗವಾಗ ತಿರ್ತಾ ಇರಬೇಕು, ಇಲ್ಲಾಂದರೆ ತಳೆ ಹಿಡಿದ್ಬಿಡುತ್ತೆ. ಯಾವಾಗಲೂ ಅಷ್ಟೇ ಈ ಥರ ಪಾಕೆಲ್ಲ ಮಾಡ್ಕೋಬೇಕಾದ್ರೆ ಸ್ವಲ್ಪ ದಪ್ಪ ತಳೆ ಇರೋಂಥ ಪಾತ್ರೆನ ಯೂಸ್ ಮಾಡಬೇಕು.
ನೋಡಿ, ಇವಾಗ ಚೆನ್ನಾಗಿ ಕುದೀತಾ ಇದೆ. ನಾವು ಇದು ಚಿಕ್ಕವರಿದ್ದಾಗ ತುಂಬ ಇಷ್ಟಪಟ್ಟು ತಿಂತಾಯಿದ್ದೋ. ಕಲರಾಗಿ ಬರ್ತಾಯಿತ್ತು, ಪಿಂಕು ಮತ್ತು ಗ್ರೀನು, ಯೆಲ್ಲೋ, ವೈಟು ಆ ಥರ ಬರ್ತಾಯಿತ್ತು. ಇವಾಗಂತೂ ಅದೆಲ್ಲ ರೇರ್ ಆಗೋಗಿದೆ. ತುಂಬ ವರ್ಷಗಳೇ ಆಯಿತು ಇವಾಗ ಇದನ್ನೆಲ್ಲ ತಿಂದು. ನೋಡಿ, ಇವಾಗ ಮನೇಲಿ ಕಡಲೆಪುರಿ ಇತ್ತು ಅಂತ ನಾನು ಇದನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ತುಂಬಾ ಸಿಂಪಲ್, ಎರಡೇ ಪದಾರ್ಥಗಳಷ್ಟೇ ಇದಕ್ಕೆ ಬೇಕಾಗಿರುವಂಥ, ಕಡಲೆಪುರಿ ಮತ್ತು ಬೆಲ್ಲ ಅಷ್ಟೇ, ಅದು ಬಿಟ್ಟರೆ ಇನ್ನೇನೂ ಇಲ್ಲ. ಉಂಡೆ ಮಾಡ್ಬೇಕಾದ್ರೆ ಸ್ವಲ್ಪ ತುಪ್ಪ ಹಾಕ್ಕೊಂಡ್ರೆ ಕೈಗೆ ಸಾಕು. ನೋಡಿ, ಇವಾಗ ಒಂದು ಬಟ್ಲಿಗೆ ನೀರು ಹಾಕ್ಕೊಂಡು ಚೆಕ್ ಮಾಡ್ತಾಯಿದ್ದೀನಿ ಗಟ್ಟಿ ಪಾಕ ಬಂದಿದೆ ಏನು ಅಂತ. ಇವಾಗ ಸ್ವಲ್ಪ ಈ ಥರ ಅಂದು ಸ್ವಲ್ಪ ತಣ್ಣಗಾದ್ಮೇಲೆ ನೋಡಿ, ಇವಾಗ ಈ ಥರ ಉಂಡೆ ಉಂಡೆ ಮಾಡಿದ್ರೆ ಉಂಡೆ ಉಂಡೆ ಆಗಬೇಕು. ಅಲ್ಲಿ ತನಕ ಗಟ್ಟಿ ಪಾಕ ಮಾಡ್ಕೋಬೇಕು. ನೋಡಿ, ಇವಾಗ ರೆಡಿಯಾಗಿದೆ. ಈ ಥರ ಬಂದರೆ ಸಾಕು. ಈಗ ಇನ್ನೊಂದು ಸಲ ಮಿಕ್ಸ್ ಮಾಡಿ ನೀಟಾಗಿ. ಇವಾಗ ಇದಕ್ಕೆ ರೆಡಿ ಮಾಡಿ ಇಟ್ಕೊಂಡಿರೋಂಥ ಕಡಲೆಪುರಿನ ಹಾಕೋಣ. ಕಡಲೆಪುರಿ ಹಾಕಿದ ತಕ್ಷಣ ಯಾವಾಗಲೂ ಅಷ್ಟೇ ಬೇಗನೆ ಮಿಕ್ಸ್ ಮಾಡ್ತಾ ಇರಬೇಕು. ನೋಡಿ, ಇವಾಗ ಕಡಲೆಪುರಿನ ಹಾಕ್ತಾಯಿದ್ದೀನಿ. ಇವಾಗ ಸ್ವಲ್ಪ ಕೈ ಬಿಡ್ದೇ ಫಾಸ್ಟಾಗಿ ಇದನ್ನು ಮಿಕ್ಸ್ ಮಾಡ್ತಾ ಇರಬೇಕು. ಇಲ್ಲಾಂದರೆ ಒಂದು ಕಡೆ ಎಲ್ಲ ಜಾಸ್ತಿ ಬೆಲ್ಲ ಆಗುತ್ತೆ, ಒಂದು ಕಡೆ ಎಲ್ಲ ಆಗೋದೇ ಇಲ್ಲ. ಹಾಗಾಗಿ ಬೇಗ ಫಾಸ್ಟಾಗಿ ಮಿಕ್ಸ್ ಮಾಡ್ತಾ ಇರಬೇಕು, ಎಲ್ಲೂ ಕೂಡ ಕೈ ಬಿಡಬಾರ್ದು. ನೋಡಿ, ಎಲ್ಲ ನೀಟಾಗಿ ಹೆಂಗೆ ಮಿಕ್ಸ್ ಆಗ್ತಾಯಿದೆ ಅಂತ. ಇಲ್ಲಾಂದರೆ ಇದನ್ನು ಒಂದು ಕಾಲು ಗಂಟೆಯಲ್ಲಿ ಮಾಡ್ಕೋಬೋದು ಅಷ್ಟೇ, ಜಾಸ್ತಿ ಟೈಮ್ ಏನು ಹಿಡಿಯಲ್ಲ. ಈ ಥರ ಮಕ್ಕಳಿಗೆ ಕೊಡೋದ್ರಿಂದ ನಾವು ಚಿಕ್ಕವರಿದ್ದಾಗ ಏನು ಇಷ್ಟಪಟ್ಟು ತಿಂತಾ ಇದ್ವಿ ಈ ಥರ ಅದನ್ನೆಲ್ಲ ಮಾಡಿ ಇವಾಗ ಅದನ್ನು ಮಕ್ಕಳಿಗೆ ಹೇಳೋದ್ರಿಂದ ಏನೋ ಒಂಥರ ಖುಷಿ ಕೊಡುತ್ತೆ. ನೋಡಿ, ಇವಾಗ ರೆಡಿಯಾಗಿದೆ. ಇವಾಗ ಕೈಗೆ ಸ್ವಲ್ಪ ತುಪ್ಪ ಹಚ್ಕೊಂಡು ಸ್ವಲ್ಪ ಇದು ತಣ್ಣಗಾಗಬೇಕು, ಇಲ್ಲ ಅಂದರೆ ಕೈ ತುಂಬ ಸುಡುತ್ತೆ ಬೆಲ್ಲ ಆಗಿದ್ರಿಂದ. ನೋಡಿ, ಇವಾಗ ಕೈಗೆ ಸ್ವಲ್ಪ ತುಪ್ಪ ಹಚ್ಕೊಂಡು ನಾನು ಉಂಡೆ ಉಂಡೆ ಮಾಡ್ಕೋತಾ ಇದ್ದೀನಿ. ಬಿಸಿ ಇದೆ ತುಂಬ. ಸ್ವಲ್ಪ ಬಿಸಿ ತಣ್ಣಗಾದ್ಮೇಲೆ ಇದನ್ನು ಉಂಡೆ ಮಾಡ್ಕೋಬೇಕು. ನಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ಮಾಡ್ಕೋಬೋದು. ಬೆಲ್ಲ ಹಾಕಿದ್ರಿಂದ ತುಂಬಾ ಹೆಲ್ತಿಯಾಗಿರುತ್ತೆ. ನೋಡಿ, ಉಂಡೆಗಳೆಲ್ಲ ಮಾಡಿರ್ತಾ ಇದ್ದೀನಿ ಇವಾಗ.
ನೋಡಿ, ಇವಾಗ 3 ಬಟ್ಲು ಕಡಲೆಪುರಿಯಲ್ಲಿ ಎಷ್ಟೆಲ್ಲ ಉಂಡೆಗಳಾಗಿದೆ ಅಂತ.
ನೋಡಿ, ಈ ಥರ ಉಂಡೆ ಉಂಡೆಗಳು ಮಾಡಿ ಇಟ್ಕೊಂಡ್ರೆ ರೆಡಿ ಅಷ್ಟೇ. ಎಷ್ಟು ದಿನ ಬೇಕಾದ್ರೂ ಇಟ್ಕೊ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಮಾತ್ರ. ಕಡಲೆಪುರಿನ ಹಾಗೆ ತಿಂದರೆ ಗ್ಯಾಸ್ಟ್ರಿಕ್ ಆಗುತ್ತೆ, ಹಾಗಾಗಿ ಈ ಥರ ಮಾಡಿ ತಿನ್ನೋದ್ರಿಂದ ಹೆಲ್ತಿಯಾಗಿರುತ್ತೆ. ನೋಡಿ, ಇವಾಗ ಉಂಡೆಗಳೆಲ್ಲ ರೆಡಿಯಾಗಿದೆ. ಎಷ್ಟೊಂದು ಉಂಡೆಗಳಾಗಿದೆ ಅಂತ ತುಂಬಾ ಚೆನ್ನಾಗಿ ಬಂದಿದೆ ಮಾತ್ರ. ಇದಕ್ಕೆ ಕಲರ್ ಬೇಕಾದ್ರೂ ಹಾಕೋಬೋದು, ಫುಡ್ ಕಲರು. ನಾನು ಯಾವುದೇ ರೀತಿ ಕಲರ್ ಯೂಸ್ ಮಾಡಿಲ್ಲ, ಹೀಗೆ ಬಂದಿದೆ.
ಫ್ರೆಂಡ್ಸ್, ಇವಾಗ ನೋಡಿ, ಇವಾಗ ಗರಿ ಗರಿಯಾದಂಥ ಪೂರಿ ಉಂಡೆ ಹೇಗಾಗಿದೆ ಅಂತ ತುಂಬಾ ಚೆನ್ನಾಗಿದೆ. ನೋಡಿ, ಬೆಲ್ಲದ ಫ್ಲೇವರ್ ಇದೆಲ್ಲ ಸಖತ್ತಾಗಿ ಬರ್ತಾ ಇದೆ ಮಾತ್ರ. ಟೇಸ್ಟ್ ಮಾಡೋಣ ಮೊದಲಾಗಿ. ತುಂಬ ವರ್ಷಗಳೇ ಆಗಿತ್ತು ಪೂರಿ ಉಂಡೆ ತಿಂದು, ಇವಾಗ ತಿಂತಾ ಇದ್ದೀನಿ ನೋಡಿ. ತುಂಬ ಚೆನ್ನಾಗಿದೆ. ಕಡಿಮೆ ಸಾಮಗ್ರಿಗಳಲ್ಲಿ ಮಾಡ್ಕೋಬೋದು, ಎರಡೇ ಎರಡು ಸಾಮಾನು ಅಷ್ಟೇ, ಬೆಲ್ಲ ಮತ್ತು ಪೂರಿ ಇದ್ದರೆ ಸಾಕು. ಈ ಥರ ಹೆಲ್ತಿಯಾಗಿರುವಂಥ ರೆಸಿಪಿನ ಮಾಡ್ಕೋಬೋದು. ಮಕ್ಕಳಿಗೂ ಕೂಡ ಇಷ್ಟ ಆಗುತ್ತೆ ಮತ್ತು ನಮಗೂ ಕೂಡ ಇಷ್ಟ ಆಗುತ್ತೆ. ಯಾವಾಗ ಮಾಡ್ಕೋಬೇಕು ಅಂತ ಅವಾಗ ಇದನ್ನು ಮಾಡ್ಕೊ ತಿನ್ಬೋದು. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಮಾತ್ರ ಬೆಲ್ಲ ಹಾಕಿದ್ರಿಂದ ತುಂಬಾ ಹೆಲ್ತಿಯಾಗಿರುತ್ತೆ. ಅದರಲ್ಲೂ ಈ ಚಳಿಗಾಲ ಅಂತೂ ಸೂಪರಾಗಿರುತ್ತೆ ಈ ಥರ ಮಾಡೋದ್ರಿಂದ. ಸೂಪರ್ ಫ್ರೆಂಡ್ಸ್. ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ನಾಳೆ ಇನ್ನೊಂದು ವಿಡಿಯೋದ ಜೊತೆ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.